ಹಲೋ ಫ್ರೆಂಡ್ಸ್, ನಮಸ್ಕಾರ. ನೋಡಿ, ಇದೊಂದು ಡಿಫ್ರೆಂಟ್ ಆಗಿರೋ ತಂಬಳಿ. ಸ್ವಲ್ಪ ಬಿಸಿ ಬಿಸಿದು ಇರುತ್ತೆ ಮತ್ತು ತಣ್ಣಗೂ ಇರುತ್ತೆ. ನಿಮಗೆ ಹೇಗೆ ಬಿಸಿದು ಬೇಕಾದರೆ ಬಿಸಿ ಮತ್ತು ತಣ್ಣನೆ ತಂಬಳಿ ಬೇಕಾದರೆ ತಣ್ಣದು ಹಾಗೆ ಮಾಡಿಕೊಂಡು ನೀವು ಊಟ ಮಾಡ್ಬೋದು. ಈ ತಂಬಳಿ ಯಾವುದು, ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK Hobby Ideasಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ರುಚಿಕರವಾದ ಸ್ವೀಟ್ ಸ್ವೀಟ್ ಆಗಿರೋ ತಂಬಳಿನ ಹೇಗೆ ಮಾಡೋದು ಅಂತ ನೋಡಿಬಿಡೋಣವಾ. ನೋಡಿ ಫ್ರೆಂಡ್ಸ್, ಫಸ್ಟು ನಾನು ಒಂದು 5-6 ಪೀಸಸ್ ನೆಲ್ಲಿ ಸೆಟ್ಟು, ಅಂದರೆ ನೋಡಿ ಈ ರೀತಿ ಇದಿರತ್ತೆ, ಡ್ರೈ ಇರತ್ತೆ. ಅಂದರೆ ನೆಲ್ಲಿಕಾಯಿನ ಒಣಗಿಸಿ ಇಟ್ಟಿರ್ತಾರೆ. ಇದು ನಿಮಗೆ ಗ್ರಂಥಿಗೆ ಅಂಗಡಿಲೆಲ್ಲ ಸಿಗತ್ತೆ. ನೆಲ್ಲಿ ಸೆಟ್ ಕೊಡಿ ಅಂತ ಅಂದರೆ ಕೊಡ್ತಾರೆ. ಇಲ್ಲಾಂದರೆ ನಿಮಗೆ ನೆಲ್ಲಿಕಾಯಿನ ನೀವೇ ಒಣಗಿಸಿ ಇಟ್ಕೋಬೋದು, ಸ್ವಲ್ಪ ಬೇಯಿಸ್ಬಿಟ್ಟು ಒಣಗಿಸಿ ಇಟ್ಕೋಬೋದು. ಇಲ್ಲ ಹಾಗೆ ಒಣಗಿಸಿದ್ರೂ ಆಗತ್ತೆ. ಆಲ್ಮೋಸ್ಟು ವರ್ಷಗಟ್ಟಲೆ ಇದನ್ನ ಹಾಗೆ ಇಡ್ಬೋದು. ನೋಡಿ, ಇದನ್ನು ಒಂದು 7-8 ಪೀಸಸ್ನ, ಅಂದರೆ ನೋಡಿ ಚಿಕ್ಕ ಚಿಕ್ಕ ಈ ಥರ ಪೀಸಸ್ನ ತಗೊಂಡು ನಾನು ಒಂದು ಅರ್ಧ ಗಂಟೆಗಳ ಕಾಲ ನೆನೆಸಿ ಇಟ್ಟಿದ್ದೀನಿ. ಇದನ್ನು ಇವಾಗ ನೋಡಿ, ಒಂದು ಮಿಕ್ಸಿ ಜಾರ್ ತೊಗೊಂಡು ನೆನೆಸಿ ನೀರು ಮತ್ತು ನೆಲ್ಲಿ ಸೆಟ್ಟಿನ ಸಮೇತ ನಾನು ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಒಂದು ಅರ್ಧ ಕಪ್ಪಾಗುವಷ್ಟು ತೆಂಗಿನ ತುರಿ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಒಂದು 1/4 ಸ್ಪೂನ್ ಆಗುವಷ್ಟು ಜೀರಿಗೆ. ನೆಕ್ಸ್ಟು ನೋಡಿ, ನಾನು ಒಂದು 10ರಿಂದ 15 ಕಾಳು ಮೆಣಸನ್ನ ಹಾಕ್ತಾಯಿದ್ದೀನಿ. ನಿಮಗೆ ಇನ್ನೂ ಖಾರ ಜಾಸ್ತಿ ಬೇಕು ಅಂದರೆ ಕಾಳು ಮೆಣಸನ್ನ ಜಾಸ್ತಿ ಹಾಕ್ಕೋಬೋದು, ಇಲ್ಲಾಂದರೆ ಸ್ವಲ್ಪ ಹಸಿ ಮೆಣಸನ್ನಾರು ಹಾಕ್ಕೋಬೋದು. ನೀವು ಖಾರದ ತಂಬಳಿ ಮಾಡ್ತೀರಾ ಅಂದರೆ, ನಾನಿಲ್ಲಿ ಮಾಡ್ತಾ ಇರೋದು ಸ್ವೀಟ್ ತಂಬಳಿ, ಹಾಗಾಗಿ ನಾನು ಕಾಳು ಮೆಣಸನ್ನ ಮಾತ್ರ ಯೂಸ್ ಮಾಡ್ತಿದ್ದೀನಿ. ಇದನ್ನು ನೋಡಿ, ನಾನು ಆಲ್ರೆಡಿ ನೀರಿರತ್ತಲ್ಲ, ನೆಲ್ಲಿ ಸೆಟ್ಟು ನೆನೆಸಿರೋ ನೀರನ್ನು ಇದಕ್ಕೆ ಹಾಕಿದ್ನಲ್ವ, ಇದನ್ನು ಈಗ ಫಸ್ಟು ನುಣ್ಣಗೆ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಫುಲ್ ನುಣ್ಣಗೆ ಗ್ರೈಂಡ್ ಆಗಿದೆ. ಇವಾಗ ಒಂದು ಪಾತ್ರೆಗೆ ನಾನು ಶಿಫ್ಟ್ ಮಾಡ್ತಾ ಇದ್ದೀನಿ.
ನೋಡಿ, ಮಿಕ್ಸಿ ಜಾರನ್ನ ತೊಳೆದ್ಬಿಟ್ಟು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ನಾನು. ನೋಡಿ, ಈ ಹದ ಪರ್ಫೆಕ್ಟ್ ಆಗಿದೆ. ಇವಾಗ ನೆಕ್ಸ್ಟ್ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಮತ್ತು ನೆಕ್ಸ್ಟು ಸಿಹಿಗೆ ಬೇಕಾಗಿರೋಷ್ಟು ಬೆಲ್ಲ, ನಾನಿಲ್ಲಿ 1 ಸ್ಪೂನ್ ಬೆಲ್ಲನ ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಉಪ್ಪು ಮತ್ತು ಬೆಲ್ಲ ಹಾಕಿರೋದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ಒಂದು 5 ನಿಮಿಷ ಕುದಿಸ್ಕೊಳ್ಳೋಣ. ಸ್ಟವ್ ಆನ್ ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಸಣ್ಣದಾಗಿ ಕುದಿ ಬರ್ತಾ ಇದೆ. ಈ ನೆಲ್ಲಿ ಸಟ್ಟೇನಿದೆ ಅಂದರೆ ನೆಲ್ಲಿಕಾಯಿ ಲಿವರ್ಗೆ ತುಂಬ ಒಳ್ಳೆಯದು, ಮತ್ತು ಡೈಜೆಷನ್ನು ಕರೆಕ್ಟಾಗಿ ಆಗತ್ತೆ ಇದು. ಮತ್ತು ಹಾರ್ಟ್ ಪ್ರಾಬ್ಲಮ್ ಇರೋರಿಗೂ ಸಹ ಈ ನೆಲ್ಲಿ ಸಟ್ಟನ್ನು ಉಪಯೋಗಿಸ್ಬೋದು. ನೆಲ್ಲಿಕಾಯಿ ಹಾಗೆ ತಿಂದ್ರೂ ಆಗತ್ತೆ, ಈ ರೀತಿ ತಂಬಳಿನ ಮಾಡಿಕೊಂಡ್ರೂ ನಡೆಯುತ್ತೆ. ಅಂದರೆ ನೆಲ್ಲಿಕಾಯಿ ಆದರೆ ಎಲ್ಲ ಸೀಸನಲ್ಲೂ ಸಿಗಲ್ಲ ಅಲ್ವಾ? ಈ ರೀತಿ ನೆಲ್ಲಿ ಸಟ್ಟನ್ನು ಮಾಡಿಟ್ಕೊಂಡ್ರೆ ನಾವು ಈ ರೀತಿ ಅಡುಗೆಗಳನ್ನು ಮಾಡ್ಕೋಬೋದು. ನೋಡಿ, ಇವಾಗ ಚೆನ್ನಾಗಿ ಕುದಿ ಬಂದಿದೆ. ಇಷ್ಟಾದರೆ ಸಾಕು. ನೋಡಿ, ಕಲರ್ ಸಹ ಸ್ವಲ್ಪ ಚೇಂಜ್ ಆಗಿದೆ. ಈ ತಂಬಳಿನ ಹಾಗೆ ಹಸಿದು ಮಾಡೋಕ್ಕೆ ಬರಲ್ಲ, ಅಂದರೆ ಟೇಸ್ಟು ಅಷ್ಟೊಂದಿರಲ್ಲ. ಈ ರೀತಿ ಒಂದು ಸಣ್ಣ ಕುದಿ ಬರ್ಸ್ಕೊಂಡ್ರೆ ತುಂಬ ಟೇಸ್ಟ್ ಬರುತ್ತೆ. ನೋಡಿ, ನೆಕ್ಸ್ಟು ತುಪ್ಪ ಮತ್ತು ಜೀರಿಗೆ ಹಾಕಿಬಿಟ್ಟು ಒಗ್ಗರಣೆ ಹಾಕ್ತಾಯಿದ್ದೀನಿ. ನೋಡಿ, ಇವಾಗಲೇ ಆಲ್ಮೋಸ್ಟ್ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇವಾಗ ಇದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಒಂದು 10ರಿಂದ 15 ನಿಮಿಷ ಹಾಗೆ ಬಿಡ್ತಾಯಿದ್ದೀನಿ. ಇವಾಗ ನೋಡಿ ಫ್ರೆಂಡ್ಸ್, ತಣ್ಣಗಾಗಿದೆ ತಂಬಳಿ. ಇದಕ್ಕೆ ಒಂದು ಅರ್ಧ ಕಪ್ಪಾಗೋಷ್ಟು ಗಟ್ಟಿ ಮೊಸರನ್ನ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಸಲ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ತಂಬಳಿಗೆ ಗಟ್ಟಿ ಮೊಸರು ಹಾಕಿದರೆ ಟೇಸ್ಟ್ ಇರುತ್ತೆ, ಕಡ್ಮದ ಮಜ್ಜಿಗೆ ಹಾಕಿದರೆ ಅಷ್ಟೊಂದು ಟೇಸ್ಟ್ ಇರಲ್ಲ ಫ್ರೆಂಡ್ಸ್.
ನೋಡಿ, ಇವಾಗ ರುಚಿಕರವಾದ ನೆಲ್ಲಿ ಸಟ್ಟಿನ ತಂಬುಳಿ ರೆಡಿಯಾಗಿದೆ. ತುಂಬ ರುಚಿಯಾಗಿರುತ್ತೆ. ಮಕ್ಕಳೆಲ್ಲ ಸಿಹಿ ಇಷ್ಟಪಡೋದಾದರೆ ಅನ್ನದ ಜೊತೆ ಹಾಕ್ಕೊಂಡು ಊಟ ಮಾಡೋದಕ್ಕೂ ಬೇಗ ಬೇಗ ಊಟ ಮಾಡಿ ಮುಗಿಯತ್ತೆ. ನೋಡಿ, ದೊಡ್ಡವರಿಗೂ ಸಹ ತುಂಬ ಒಳ್ಳೆಯ ಹೆಲ್ದಿ ತಂಬುಳಿ ಇದು. ನೀವು ಸಿಹಿ ಬೇಡ ಅಂದರೆ ಖಾರದ್ದಾದರೂ ಮಾಡ್ಕೋಬೋದು, ಆದರೆ ಸಿಹಿ ಆಗಿರೋ ಈ ತಂಬುಳಿ ತುಂಬ ಟೇಸ್ಟಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೆಲ್ಲ ಖಂಡಿತ ಇಷ್ಟ ಆಗತ್ತೆ. ನೀವು ಮಾಡಿದ ತಂಬುಳಿ ಹೇಗಾಯಿತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ರುಚಿಕರವಾದ ತಂಬುಳಿ ಮಾಡೋದು ಹೇಗೆ ಅನ್ನೋದು ಗೊತ್ತಾಗತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye bye, thank you for watching friends.